Hello friends, welcome to Info T V Kannada. Niveditagowda ಹಾಗೂ ಚಂದನ್ ಶೆಟ್ಟಿ ಸ್ಯಾಂಡಲ್ವುಡ್ನ ಕ್ಯೂಟ್ ಜೋಡಿಗಳಲ್ಲಿ ಒಂದಾಗಿತ್ತು. ಇದೀಗ ಮದುವೆಯಾದ ನಾಲ್ಕು ವರ್ಷಕ್ಕೆ ಇಬ್ಬರು ವಿಚ್ಛೇದನ ಪಡೆದು ದೂರ ಆಗ್ತಾ ಇದ್ದಾರೆ. Niveditagowda ಹಾಗೂ ಚಂದನ್ ಗೌಡ ಮದುವೆಯಾದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆ್ಯಕ್ಟಿವ್ ಆಗಿದ್ದರು. ಇಬ್ಬರು ಫೋಟೋ ಮತ್ತು ವಿಡಿಯೋಗಳನ್ನು ಶೇರ್ ಮಾಡ್ತಾ ಇದ್ದರು. ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂಡು ಈಗ ಅವರು ಇಬ್ಬರು ಸಖತ್ ಫೇಮಸ್ ಆಗಿದ್ದರು. ತುಂಬ ಮುದ್ದಾಗಿ ಇರುವಂಥ ಜೋಡಿಯಾಗಿತ್ತು Niveditagowda ಹಾಗೂ ಚಂದನ್ ಶೆಟ್ಟಿ ಅವ್ರದ್ದು. ನಿವೇದಿತಾ ಗೌ ಚಿಕ್ಕ ವಯಸ್ಸಿಗೆ ಮದುವೆನ ಆಗಿದ್ದರು. ನಿವೇದಿತಾ ಗೌಡನ ಸ್ಯಾಂಡಲ್ವುಡ್ಡಲ್ಲಿ ಗೊಂಬೆ ಅಂತಲೇ ಕರೀತಾ ಇದ್ರು. ಅನಂತರ ಕನ್ನಡ ಬಿಗ್ ಬಾಸ್ ಐದನೇ ಸೀಸನ್ ಸ್ಪರ್ಧಿಯಾಗಿ ಅವರು ಒಂದಷ್ಟು ಫೇಮಸ್ ಸಹ ಆಗಿದ್ದರು. ಬಿಗ್ ಬಾಸ್ ಮನೆಯಲ್ಲಿ ಗಾಯಕ ಚಂದನ್ ಶೆಟ್ಟಿ ಇವರಿಗಾಗಿ ಒಂದು ಹಾಡನ್ನು ಸಹ ಅವರು ಕಂಪೋಸ್ ಮಾಡಿ ಇದ್ದರು. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಬಹಳ ಕ್ಲೋಸ್ ಆಗಿದ್ದರು. ಹೆಚ್ಚು ಹೆಚ್ಚು ಭೇಟಿ ಸಹ ಆಗ್ತಾಯಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಇಬ್ಬರು ಜೊತೆಗಿರುವ ಫೋಟೋಗಳನ್ನು ಸಹ ಅವರು ಶೇರ್ ಮಾಡ್ತಾಯಿದ್ರು. ಬಳಿಕ ಎರಡು ಸಾವಿರದ ಇಪ್ಪತ್ತು ಫೆಬ್ರವರಿ ಇಪ್ಪತ್ತಾರರಂದು ನಿವೇದಿತಾ ಹಾಗೂ ಚಂದನ್ ಶೆಟ್ಟಿ ಇಬ್ಬರು ಸಪ್ತಪದಿ ತುಳಿದು ವಿ ಮದುವೆನ ಆದರು. ನಿವೇದಿತಾ ಕಿರುತೆರೆಯ ರಿಯಾಲಿಟಿ ಶೋಗಳಲ್ಲಿ ಬ್ಯುಸಿಯಾಗಿದ್ದರು. ಇಬ್ಬರು ಒಟ್ಟಾಗಿ ಸಿನಿಮಾ ಸಹ ಮಾಡ್ತಾಯಿದ್ರು. ಸಿನಿಮಾ ರಿಲೀಸ್ಗೂ ಮುನ್ನವೇ ಇವಾಗ ಇಬ್ಬರು ವಿಚ್ಛೇದನ ಪಡೆದು ದೂರ ಆಗ್ತಾ ಇದ್ದಾರೆ. ಚಂದನ್ ಶೆಟ್ಟಿ ಹದಿನೇಳು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಹುಟ್ಟಿದ್ದು. ಅವರಿಗೆ ಈಗ ಮೂವತ್ತೈದು ವರ್ಷ ವಯಸ್ಸಾಗಿದೆ. ಚಂದನ್ ಶೆಟ್ಟಿ Niveditagowda ಅವರಿಗಿಂತ ದೊಡ್ಡವರು. Niveditagowda ಅವರು ಎರಡು ಸಾವಿರ ಮೇ ಹದಿನೇಳರಂದು ಹುಟ್ಟಿದ್ದು. ಅವರ ವಯಸ್ಸು ಇಪ್ಪತ್ತ ನಾಲ್ಕು ವರ್ಷ ಆಗಿದೆ. ಇವರ ಇಬ್ಬರಿಗೂ ಏಜ್ ಗ್ಯಾಪ್ ಬಂದು ಹನ್ನೊಂದು ವರ್ಷ ಇದೆ. ಚಂದನ್ ಹಾಗೂ Niveditagowda ನಡುವೆ ಹೆಚ್ಚು ಏಜ್ ಗ್ಯಾಪ್ ಇದ್ದು, ಇದು ಕೂಡ ಇಬ್ಬರ ವಿಚ್ಛೇದನಕ್ಕೆ ಕಾರಣವಾಗಿರಬಹುದು ಎನ್ನಲಾಗ್ತಿದೆ. ಪರಸ್ಪರ ಒಪ್ಪಿಗೆ ಮೂಲಕ ವಿಚ್ಛೇದನಕ್ಕೆ ಮುಂದಾಗ್ತಿದ್ದಾರೆ. ಈ ಸಂಬಂಧ ಶಾಂತಿನಗರದ ಕೋರ್ಟ್ನಲ್ಲಿ ನಿನ್ನೆ ಕೇಸ್ ದಾಖಲಿಸಿದ್ದರು. ಪ್ರಕರಣದ ಮೊದಲ ವಿಚಾರಣೆ ಹಿನ್ನೆಲೆಯಲ್ಲಿ ಇಬ್ಬರು ಇಂದು ಎರಡನೇ ಹೆಚ್ಚುವರಿ ಕೌಟುಂಬಿಕ ನ್ಯಾಯಾಲಯಕ್ಕೆ ಹಾಜರಾಗಿದ್ದರು. ಕೈ ಕೈ ಹಿಡಿದುಕೊಂಡು ಕೋರ್ಟ್ ಹಾಲ್ಗೆ ಬಂದ ಈ ಜೋಡಿ ಅಕ್ಕಪಕ್ಕದಲ್ಲೇ ಕುಳಿತಿದ್ರು. ಈ ಜೋಡಿ ವಿಚ್ಛೇದನ ಪಡೆಯಲು ಕಾರಣ ಏನು ಎಂದು ಅಭಿಮಾನಿಗಳು ಸಹ ಈಗ ಕೇಳ್ತಾ ಇದ್ದಾರೆ. ಕೆರಿಯರ್ ವಿಚಾರಕ್ಕೆ ಇಬ್ಬರು ದೂರವಾಗ್ತಿದ್ದಾರೆ ಎನ್ನಲಾಗ್ತಿದೆ. ಇನ್ನೊಂದು ಕಡೆ ಇನ್ನೊಂದು ಕಾರಣ ಸಹ ಇದೆ. Niveditagowda ಅವರು ವಿದೇಶಕ್ಕೆ ತೆರಳಲು ಬಯಸಿದ್ದಾರೆ. ಹೀಗಾಗಿ ಇಬ್ಬರು ವಿಚ್ಛೇದನ ಪಡೆಯುತ್ತಿದ್ದೇವೆ ಎಂದು ಚಂದನ್ ಅವರ ಒಂದು ಫ್ರೆಂಡ್ ಸರ್ಕಲಲ್ಲಿ ಹೇಳ್ಕೊಂಡಿದ್ದಾರಂತೆ. ಪರಸ್ಪರ ಸಮ್ಮತಿಯ ವಿಚ್ಛೇದನಕ್ಕೆ ಮಂಜೂರು ಮಾಡಲಾಗಿದೆ.
ಚಂದನ್ ಶೆಟ್ಟಿ ಹಾಗೂ Niveditagowda ಇಬ್ಬರು ಸ್ಯಾಂಡಲ್ವುಡ್ನಲ್ಲಿ ಬಹಳ ಕ್ಯೂಟ್ ಜೋಡಿ ಅಂತ ಅನ್ಸ್ಕೊಂಡಿದ್ರು. ಆದರೆ ಇವರ ಬಾಳಲ್ಲಿ ಈ ಒಂದು ರೀತಿ ಘಟನೆ ನಡೆಯುತ್ತಂತ ಯಾರೂ ಸಹ ಊಹೆ ಮಾಡಿರಲಿಲ್ಲ. ಡೈವರ್ಸ್ ಮೊರೆ ಹೋದಂಥ ಚಂದನ್ ಶೆಟ್ಟಿ ಹಾಗೂ Niveditagowda ಅವರು ಇಂದು ಮುಂದಿನ ಒಂದು ಹಂತಕ್ಕೆ ಹೋಗ್ತಾ ಇದ್ದಾರೆ. ಕರಿಯರ್ ದೃಷ್ಟಿಯಿಂದ ಪರಸ್ಪರ ಒಪ್ಪಿಗೆ ಮೂಲಕ ವಿವಾಹ ವಿಚ್ಛೇದನ ನಿರ್ಧಾರಕ್ಕೆ ಬಂದಿದ್ದಾರೆ ಎಂದು ಕೆಲವು ವರದಿಗಳಿಂದ ತಿಳಿದುಪಟ್ಟಿದೆ. ಇದಾಗಿತ್ತು ಇವತ್ತಿನ ವಿಶೇಷವಾದ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.